ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಂಬ ದಿನದಿಂದ ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕಾಗಿ ಕಾಯ್ತಾ ಇರ್ತಕ್ಕಂಥವ್ರಿಗೆ ಯಾವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ, ಈಗಾಗಲೇ ಕೆಲವ್ರಿಗೆ ಬಂದಿದೆಯಾ ಅಥವಾ ಬರದೇ ಇರ್ತಕ್ಕಂಥವ್ರು ಏನು ಮಾಡಿದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ, ಎಷ್ಟು ತಿಂಗಳ ಹಣ ಬಾಕಿ ಇದೆ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದೇ ರೀತಿಯಾಗಿ ಕೇಂದ್ರ ನಂತರ ರಾಜ್ಯ ಸರ್ಕಾರದಿಂದ ಬರುವಂತಹ ಹಲವಾರು ಯೋಜನೆಗಳ ಬಗ್ಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಮಾಹಿತಿಯನ್ನು ಕೊಡ್ತಾ ಇರ್ತೀನಿ. ಆ ಮಾಹಿತಿ ನಿಮಗೆ ಬರಬೇಕಾದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡಾಗ ಮಾತ್ರ ಬರುತ್ತೆ ಸ್ನೇಹಿತರೆ. ಇನ್ನು ತುಂಬ ದಿನದಿಂದ ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಕಾತುರದಿಂದ ಕಾಯ್ತಾ ಇದ್ದಾರೆ. ಅಂಥವ್ರಿಗೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ ಸ್ನೇಹಿತರೆ. ಈಗಾಗಲೇ ಒಟ್ಟು 15 ಕಂತುಗಳ ಹಣವನ್ನು ಹಾಕಿದ್ದಾರೆ, ಅಂದರೆ 30,000 ರೂಪಾಯಿ ಹಣವನ್ನು ಹಾಕಿದ್ದಾರೆ. ಇನ್ನು ನಮಗೆ ನವೆಂಬರ್, ಡಿಸೆಂಬರ್ ನಂತರ ಜನವರಿ ತಿಂಗಳ ಹಣ ಬಾಕಿ ಇದೆ, ಅಂದರೆ 3 ತಿಂಗಳ ಹಣ ಬಾಕಿ ಇದೆ. ಸೊ ಈಗಾಗಲೇ ಕೆಲವರು ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆ ಅಂತ ಯೂಟ್ಯೂಬಲ್ಲಿ ನೀವು ಮಾಹಿತಿಯನ್ನು ನೋಡ್ತಾ ಇರ್ತೀರಾ. ಸೊ ಆದರೆ ಇನ್ನೂ ಯಾರಿಗೂ ಸಹ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಯಾರಿಗೂ ಸಹ ಹಾಕಿಲ್ಲ ಸ್ನೇಹಿತರೆ. ಅದೇ ರೀತಿಯಾಗಿ KYC ಮಾಡಿಸಿದ್ರೆ ಬರುತ್ತೆ ಅಂತಲೂ ನೀವು ಕೇಳ್ತಾ ಇರ್ತೀರಾ. ಇಲ್ಲಿವರೆಗೂ ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿರೋದಿಲ್ಲ ಅಂಥವ್ರು ಮಾತ್ರ ಮಾಡಿಸ್ಬೇಕಾಗುತ್ತೆ. ಆಲ್ರೆಡಿ ಬರ್ತಾ ಇರ್ತಕ್ಕಂಥವ್ರು ಏನೂ ಮಾಡಿಸುವ ಅವಶ್ಯಕತೆ ಇಲ್ಲ. ಇನ್ನು ಮಹಿಳೆಯರು ಕಾಯ್ತಾ ಇರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಯಾವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿವರೆಗೂ ಅಕ್ಟೋಬರ್ ತಿಂಗಳವರೆಗೂ ಹಣವನ್ನು ಹಾಕಿದ್ದಾರೆ. ಇನ್ನು ನವೆಂಬರ್, ಡಿಸೆಂಬರ್ ನಂತರ ಜನವರಿ ತಿಂಗಳ 3 ತಿಂಗಳ ಹಣ ಬಾಕಿ ಇದೆ. ಸೊ ಯಾವಾಗ ಹಾಕ್ತಾರಪ್ಪ ಅಂತ ಅಂದರೆ ನಮಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಜನವರಿ ತಿಂಗಳಲ್ಲಿ ಹಾಕೋದಿಲ್ಲ, ಫೆಬ್ರವರಿ ತಿಂಗಳಲ್ಲಿ ಏನು 3 ಕಂತಿನ ಹಣವಿದೆ ಅಂದರೆ ನವೆಂಬರ್, ಡಿಸೆಂಬರ್, ಜನವರಿ ಈ 3 ಕಂತಿನ ಹಣವನ್ನು ಒಟ್ಟಾಗಿ ಸೇರಿ ಫೆಬ್ರವರಿ ತಿಂಗಳಲ್ಲಿ 6,000 ರೂಪಾಯಿಯನ್ನು ಹಾಕ್ತಾರೆ. ಒಟ್ಟಾಗಿ ನಿಮಗೆ 6,000 ರೂಪಾಯಿ ಹಾಕೋದಿಲ್ಲ. ಇವತ್ತು 2,000 ರೂಪಾಯಿ ಹಾಕಿದ್ರೆ ನಾಳೆ 2,000 ರೂಪಾಯಿ, ಆಮೇಲೆ 2,000 ರೂಪಾಯಿ, ಈ ರೀತಿಯಾಗಿ ಹಂತ ಹಂತವಾಗಿ ಫೆಬ್ರವರಿ ತಿಂಗಳಲ್ಲಿ ಒಟ್ಟಾಗಿ 6,000 ರೂಪಾಯಿ ಹಾಕುವ ಎಲ್ಲ ಸಾಧ್ಯತೆಗಳಿದೆ. ಸೊ ಹಾಗಾಗಿ 99% ಈ ತಿಂಗಳಲ್ಲಿ ಅಂದರೆ ಏನು ಜನವರಿ ತಿಂಗಳಿದೆ ಆ ತಿಂಗಳಲ್ಲಿ ಹಣವನ್ನು ಹಾಕೋದಿಲ್ಲ. ಫೆಬ್ರವರಿ ತಿಂಗಳಲ್ಲಿ ಏನು 3 ಕಂತಿನ ಹಣ ಬಾಕಿ ಇದೆ ಅದನ್ನು ಒಟ್ಟಾಗಿ ಹಾಕ್ತಾರೆ ಸ್ನೇಹಿತರೆ. ಈಗಾಗಲೇ ನೀವು ನೋಡಿರ್ತೀರ, ಸೊ ಅವ್ರಿಗೆ ಬಂದಿದೆ ಇವ್ರಿಗೆ ಬಂದಿದೆ ಅಂತ ವದಂತಿ ಇದೆ, ಬಟ್ ಇನ್ನೂ ಯಾರಿಗೂ ಸಹ ಬಂದಿಲ್ಲ. ಫೆಬ್ರವರಿ ತಿಂಗಳಲ್ಲಿ 3 ಕಂತಿನ ಹಣವನ್ನು ಒಟ್ಟಾಗಿ ಹಾಕುವ ಎಲ್ಲ ಸಾಧ್ಯತೆಗಳಿದೆ. ಹಾಗಾಗಿ ನೀವೇನು ಮಾಡಿಸೋ ಅವಶ್ಯಕತೆ ಇಲ್ಲ. ಸರ್ಕಾರದವರು ಹಣ ಹಾಕಿಲ್ಲ ಅಂತಂದರೆ ನೀವು ಅದು ಮಾಡಿಸೋದು ಇದು ಮಾಡಿಸೋದು ಅಲ್ಲಿಗೋಗೋದು ಅಂತ ಏನು ಮಾಡ್ಸೋಕ್ಕೆ ಹೋಗಬೇಡಿ. ಆಲ್ರೆಡಿ ನಿಮಗೆ ಬರ್ತಾ ಇದ್ದರೆ ಆಟೋಮೆಟಿಕ್ಕಾಗಿ ಬರುತ್ತೆ. ಇಲ್ಲಿವರೆಗೂ ಬರದೇ ಇರ್ತಕ್ಕಂಥವ್ರು ಮಾತ್ರ ಏನು ಮಾಡಿಸ್ಬೇಕಪ್ಪ ಅಂತ ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಲಿಂಕನ್ನು ಮಾಡಿಸಿ, eKYCಯನ್ನು ಮಾಡಿಸಿ, ನಂತರ NPCI ಲಿಂಕನ್ನು ಮಾಡಿಸಿ. ಒಂದು ವೇಳೆ ಇವೇನೂ ಆಗಿಲ್ಲ ಅಂತ ಅಂದರೆ ನೀವು ಹೋಗ್ಬಿಟ್ಟು ಪೋಸ್ಟ್ ಆಫೀಸಲ್ಲಿ ಅಕೌಂಟನ್ನು ಮಾಡಿಸಿ, ಆ ಪೋಸ್ಟ್ ಆಫೀಸ್ ಅಕೌಂಟ್ಗೆ ಬೇಗ ಬರುತ್ತೆ ಸ್ನೇಹಿತರೆ. ಬಟ್ ಇಲ್ಲಿವರೆಗೂ ಸಹ ಯಾರಿಗೂ 16ನೇ ಕಂತಿನ ಹಣವನ್ನು ಹಾಕಿಲ್ಲ. 16, 17, 17ನೇ ಕಂತಿನ ಹಣವನ್ನು ಬಂದ್ಬಿಟ್ಟು ಫೆಬ್ರವರಿ ತಿಂಗಳಲ್ಲಿ ಹಾಕುವ ಎಲ್ಲ ಸಾಧ್ಯತೆಗಳಿದೆ ಸ್ನೇಹಿತರೆ. ಹಾಗಾಗಿ ಅವ್ರಿಗೆ ಬಂದಿದೆ, ಇವ್ರಿಗೆ ಬಂದಿದೆ ಅಂತ ನೀವು ಟೆನ್ಷನ್ ತಗೊಳ್ಳೋಕ್ಕೆ ಹೋಗಬೇಡಿ. ಯಾರಿಗೂ ಸಹ ಬಂದಿಲ್ಲ. ಸೊ ಅದು ಮುಂದಿನ ದಿನದಲ್ಲಿ 100% ಹಾಕ್ತಾರೆ. ಹಣವನ್ನು ಹಾಕುವಾಗ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಸೊ ಈ ಡೇಟ್ಗೆ ರಿಲೀಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅದು ಪಕ್ಕ ಇನ್ಫಾರ್ಮೇಷನ್ ಆಗಿರುತ್ತೆ ಸ್ನೇಹಿತರೆ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Bye, take care friends.